ದಯವಿಟ್ಟು ಯಾವುದೇ ತರ ಗದ್ದಲವನ್ನ ಮಾಡದೆ ಶಾಂತ ರೀತಿಯಿಂದ ಒಂದ ಈ ಕಾರ್ಯಕ್ರಮ ನಡ್ಸ್ಕೊಡ್ಬೇಕಂತ ಕೇಳ್ತೀನಿ ಅದೇ ರೀತಿಯಾಗಿ ಮಾರು ಅವರು ಚಿಗುರುಮಲ ಮೇಲೆ ಎಲೆ ಕಾಯ್ದಂತೆ ಇವತ್ತ ರಾಜ್ಯ ತುಂಬಾ ಅವರ ಹಸಿರುವಾಸಿಯಾಗಿದ್ದಾರೆ ಯಾಕಪ್ಪ ಅಂತಂದ್ರ ಅದಕ್ಕ ಒಂದ ಇವತ್ತು ಅವರ ಈ ಮಟ್ಟಕ್ಕ ಬೆಳಿಬೇಕಂದ್ರೆ ಯಾವುದೇ ಆದಂತ ಒಂದು ಶಕ್ತಿ ಬೇಕು ಆ ಶಕ್ತಿ ಅವರ ಬೆನ್ನೆಲುಬಾಗಿ ಇವತ್ತ ನಮ್ಮ ಆತ್ಮೀಯ ಸ್ವರದ ಮಹದೇವರು ಹಾಗೂ ನಾವೆಲ್ಲರೂ ಸಂಘಟಕರು ಹಾಗೂ ಹೊಳೆಪ್ಪ ಇನ್ನೂ ವಕೀಲರೂ ಇನ್ನೂ ಹಲವಾರು ಪೂಜ್ಯರ ಆಶೀರ್ವಾದ ಅವರ ಬೆನ್ನಿನಿಂದ ಐತಿ ಆ ಉದ್ದಮ್ಮ ತಾಯಿಯ ಆಶೀರ್ವಾದ ಸದಾ ಅವರ ಕುಟುಂಬದ ಮೇಲೆ ಹಾಗೂ ಮಾಡುವವರ ಕುಟುಂಬದ ಮೇಲೆ ಅಂತೇಳಿ ಇವತ್ತ ತಮ್ಮೆಲ್ಲರ ಪರವಾಗಿ ತಾಯಿಯ ಮುಖಾಂತರ ಕೇಳಿಕೊಳ್ಳುತ್ತಾ ಇವತ್ತೇನು ತಾವ ಬಂದಿದ್ದೀರಿ ಯಾಕೆ ಮಾತು ಹೇಳ್ತಾ ಐತಿ ಅವನ ಅವನ ವಿಷಯ ಒಂದೇ ಹೇಳ್ತೀನಿ ಅವನಲ್ಲಿ ಒಂದೇ ಇದೆ ಏನಪ್ಪಾ ಅಂತಂದ್ರ ನಗುಮುಖ ಅವನಲ್ಲಿ ಯಾವುದೇ ಕಲ್ಮಶ ಇಲ್ಲ ಒಳ್ಳೆ ಒಂದು ಬಡ ಕುಟುಂಬದಿಂದ ಬಂದ್ರು ಸಹ ಇವತ್ತು ಎಷ್ಟೇ ಎತ್ತರಕ್ಕೂ ಬೆಳದ್ರು ಸಹ ನಮ್ಮನ್ನ ಎಲ್ಲರನ್ನು ಎಲ್ಲೆ ನೋಡಿದ್ರ ಮೊದಲ ಅವನು ಸಂಸ್ಕಾರ ಎಂತದಪ್ಪ ಅಂತಂದ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆಯುವಂತ ಸಂಸ್ಕಾರ ಇವತ್ತು ಯಾವ ಯಾರ್ಯಾರ ಐತಪ್ಪ ಅಂತಂದ್ರ ಆ ಅಂತ ಮಾಲೂ ಆಗಂತ ಅರ್ಥ ಮಾಡ್ಕೊರಲ್ಲ ಯಾಕಪ್ಪ ಅಂತಂದ್ರ ಇವತ್ತ ರಾಜ್ಯ ಮಟ್ಟಕ್ಕೆ ಬೇರೆ ಬೇರೆ ರಾಜ್ಯಕ್ಕೆ ಬೆಳೆದು ಸಹ ತಮ್ಮ ಸಂಸ್ಕಾರವನ್ನು ಎಂದೂ ಮರ್ತಿಲ್ಲ ಅಂತ ನಾಯಕ ಇನ್ನೂ ಉತ್ತಂಗಕ್ಕೆ ಬೆಳೆಲಿ ಇವತ್ತಿಕ್ಚರ್ದಾಗ ಏನ ಆಡಾಡೋಣ ಬರೋ ದಿನಗಳಲ್ಲಿ ಪಿಕ್ಚರ್ ನಾಯಕನಾಗಿ ನಕ್ಲಾ ಅಂತ ಹೇಳಕ್ಂದ ಆ ಪರಮ ಪೂಜ್ಯರ ಆಶೀರ್ವಾದ ಉತ್ತಮ ತಾಯಿ ಆಶೀರ್ವಾದ ಅವನ ಮೇಲೆ ಇರಲಿ ಅವನ ಹಿಂದೆ ಸದಾ ರಾಮನಂತೆ ಹನುಮನಂತೆ ಮಹದೇವ ಹಾಳಪ್ಪ ಇನ್ನೂ ಹಲವಾರು ಇದ್ದಾರೆ ಅವರೆಲ್ಲರೂ ತಾವರ ಕುಟುಂಬಕ್ಕೆ ಅವರ ಆಸರೆಯಾಗಿ ಅವನಿಗೆ ಸದಾ ಬೆಂಬಲ ಇನ್ನೂ ಅವರ ಹೆಚ್ಚಿನ ಆಶೀರ್ವಾದ ಮೇಲೆ ಇವತ್ತು ನನಗೆ ಮಾತಾಡಕ್ಕೆ ಅವಕಾಶ ಎಲ್ಲ ನನ್ನ ತಾಯಂದಿರಿಗೆ ಹಿರಿಯರಿಗೆ ಮುಸ್ತನ ಜೈ ಜಯ ಮಾಲೂರು ನಿಪ್ಣಾಳ್ ಅವರ ಅಭಿಮಾನಗಳ ಮಾತುಗಳನ್ನು ಆಡಿರುವಂತಹ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತ ಶ್ರೀ ಗಣೇಶನ ಇಳಿಗರ್ ಅವರಿಗೆ ಧನ್ಯವಾದಗಳು ಹಾಗೆ ಬಾಗಲಕೋಟೆಯಿಂದ ಆಗಮಿಸಿರಬಂತ ನಮ್ಮ ಜ್ಞಾನಪನ್ನ ಚಲವಾದಿರವರು ಅವಳು ದಯವಿಟ್ಟು ತಮ್ಮೆರಡು ಓಕೆ ತದನಂತರದಲ್ಲಿ ಪೂಜ್ಯರ ಆಶೀರ್ವಚನ ಆರಂಭ ಆಗ್ತಾ ಇದೆ ನಮ್ಮ ಹುಲು ಜಯಂತಿ ಮಾಳಿಂಗರಾಯ ಪಟ್ಟದೇವರಾಗಿರುವಂತಹ ಮಾಳಿಂಗರಾಯ ಪರಮ ಪೂಜ್ಯರಿಂದ ಇದೀಗ ತಾನೇ ವೇದಿಕೆ ಪರವಾಗಿ ಆಶೀರ್ವಚನ ದಯವಿಟ್ಟು ಎಲ್ಲರೂ ಶಾಂತತೆ ಕಾಪಾಡಿ ತ್ರೈಲೋಕ್ಯ ಸಂಪದ ಲೈಕೆ ಸಮರ್ ಬಿದ್ದೆ ಸಚ್ಚಿದಾನಂದ ರೂಪಾಯ ಪ್ರಬ್ರಹ್ಮಣೆ ನಮಃ ಸರ್ವಪ್ರಥಮದಲ್ಲಿ ಎನ್ನಾರಾಧ್ಯ ಗುರುವರಯ್ಯ ಬೀರಲಿಂಗೇಶ್ವರರನ್ನ ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯರಣ್ಣ ಈ ನಾಡಿನ ಬಸವಾದಿ ಶಿವಶರಣರ ಪವಿತ್ರ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು ಈ ಗ್ರಾಮದ ಆರಾಧ್ಯ ದೈವಗಳ ಪವಿತ್ರ ಸನ್ನಿಧಾನಕ್ಕೆ ಶಿರಸಾಷ್ಟಾಂಗ ಭಕ್ತಿಯ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ ಮೂವತ್ತೊಂದನೆಯ ವಸಂತಕ್ಕೆ ಕಾಲಿಡುವ ಉತ್ತರ ಕರ್ನಾಟಕ ಭಾಗದ ಜನಪ್ರಿಯ ಜಾನಪದ ಕಲಾವಿದ ನಾಳ್ ಮಾಳು ಅವರ ಜನ್ಮದಿನದ ಈ ಸಮಾರಂಭದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ ಪರಮಪೂಜ್ಯ ಸಿದ್ದರಾಮಾನಂದ ಅಜ್ಜ ಬಬಲಾದಿಯ ಪರಮಪೂಜ್ಯರ ಪರಮ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು ಇನ್ನೋರ್ವ ಪರಮ ಪೂಜ್ಯರು ಕಲಾವಿದರನ್ನ ಬೆಳೆಸುವಂತ ಪರಮಪೂಜ್ಯರಾಗಿರ್ತಕ್ಕಂಥ ಮುರುಗೇಂದ್ರ ಮಹಾಸ್ವಾಮೀಜಿಗಳಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಭಕ್ತಿಯಿಂದ ಸಮರ್ಪಿಸಿ ದರೀಕಾನಂದಾಚಾರ್ಯೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಿಸಿ ಸಿದ್ದು ಗಜು ಅಪ್ಪಾಜಿ ಕೂಡ ಶರಣಾರ್ಥಿಗಳನ್ನ ಹೇಳಿ ವೇದಿಕೆಯ ಮೇಲೆ ಆಶ್ರನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪರಮ ಪಾವನ ಸನ್ನಿಧಾನಕ್ಕೆ ಶರಣೆಂದು ವೇದಿಕೆ ಮೇಲೆ ಆಶ್ರನರಾಗಿರ್ತಕ್ಕಂತಹ ಸರ್ವರನ್ನ ಶರಣಾರ್ಥಿ ಸಮರ್ಪಿಸಿ ವೇದಿಕೆಯ ಮುಂಭಾಗದಲ್ಲಿ ಆಶೀನರಾಗಿರ್ತಕ್ಕಂತ ಎಲ್ಲ ಕಲಾ ಅಭಿಮಾನಿಗಳಿಗೂ ಶರಣು ತಾಯಿ ತಂದೆಯರಿಗೂ ಅನಂತ ಕೋಟಿ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿ ನಮಗೊತ್ತದ ಯಾರಿಗೂ ಪ್ರವಚನ ಕೇಳುವ ಪುರುಸತ್ತಿಲ್ಲ ಉಪದೇಶ ಮಾಡಿದ್ರೆ ಉಪಾದರ ಅನಿಸ್ತೈತಿ ನಮಗೆಲ್ಲ ಇವತ್ತು ಯಾಕಂದ್ರೆ ಅಂಥ ಕಲಾವಿದರು ಇವತ್ತು ಬಂದಾರ ಆ ಕಲಾವಿದರ ಕಲೆಯನ್ನ ಕಾಣೋದಕ್ಕೋಸ್ಕರವಾಗಿ ಬಹಳ ಜನ ಇವತ್ತಿನ ಸೇರಿದ್ದೀರಿ ಅಷ್ಟೇ ಅಲ್ಲದೆ ಈ ಉತ್ತರ ಕರ್ನಾಟಕ ಭಾಗವನ್ನ ಬಹಳ ಆದಿ ಕೂಡ ಈ ಭಾಗದ ಜನಪದ ಈ ಭಾಗದ ಕಲೆ ಸಂಸ್ಕೃತಿ ಅನ್ನುವಂತ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂಥದರಲ್ಲಿ ಇತ್ತೀಚಿನ ದಿನಮಾನದೊಳಗೆ ಈ ಸಿನಿಮಾ ಇಂಡಸ್ಟ್ರಿಗಳು ಬೆಂಗಳೂರು ಭಾಗದಾಗಿದ್ದು ಒಳಗಿನ ಕಲಾವಿದರ ತಂದ್ರ ಇಡೀ ಕರ್ನಾಟಕದ ತುಂಬಾ ಬಹಳ ಅಭಿಮಾನಿಗಳನ್ನ ಗಳಿಸಿರ್ತಿದ್ರು ಬಹಳ ಜನರು ಅವ್ರು ಬಂದ್ರು ಸೇರ್ತಿದ್ರು ಅಂತ ಒಂದು ಇತ್ತು ಆದ್ರೆ ಆ ಕಾಲವನ್ನು ಸರಿಸಿ ಈ ಉತ್ತರ ಕರ್ನಾಟಕದ ಎಲೆಮರೆಯ ಕಾಯಿಗಳಂತಿರತಕ್ಕಂತಹ ಕಲಾವಿದರು ಈ ಡಿಜಿಟಲ್ ಮೀಡಿಯಾ ಈ ಸಾಮಾಜಿಕ ಜಾಲತಾಣ ಬಂದ ಮ್ಯಾಗ ಎಂತಿಂತ ಕಲಾವಿದರು ಹೊರಗೆ ಬಂದರುತ್ತಂದ್ರ ಇವತ್ತು ಅದಕ್ಕೆ ಒಂದು ಉದಾಹರಣೆ ಮಾಳು ನಿಪಣಾಳು ಎಲ್ಲೇ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಸಣ್ಣ ಹಳ್ಳಿಯ ಕಲಾವಿದ ಅವನು ತಯಾರ ಮಾಡಿ ಯೂಟ್ಯೂಬ್ ಒಳಗೆ ಒಂದು ಹಾಡ ಅಪ್ಲೋಡ್ ಮಾಡಿದ್ರ ಬಹುತೇಕ ಆ ದಕ್ಷಿಣ ಕರ್ನಾಟಕ ಭಾಗದೊಳಗಿರ್ತಕ್ಕಂತ ಸಿನಿಮಾ ಇಂಡಸ್ಟ್ರಿಯವರು ಅವನಿಗೆ ಬಂದಿರತಕ್ಕಂಥ ವ್ಯೂಸ್ ನೋಡಿ ಗಾಬರಿ ಅದಕ್ಕೆ ಶಕ್ತಿ ಏನಂತಂದ್ರ ಈ ಉತ್ತರ ಕರ್ನಾಟಕ ಭಾಗದ ಗಂಡು ಮೆಟ್ಟಿನ ನಾಡಿನ ಆ ಕಲೆ ಸಂಸ್ಕೃತಿ ಈ ಭಾಗದ ಆ ಹಳ್ಳಿಯ ಸೊಗಡನ್ನ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ತಲುಪಿಸಿರ್ತಕ್ಕಂಥ ಆ ಪುಟ್ಟ ಕಲಾವಿದ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆಸಿರ್ತಕ್ಕಂಥವ್ರು ನೀವೆಲ್ಲ ಈ ಭಾಗದ ಜನ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ ಒಂದಿಟ್ಟು ಮುಂದಕ್ಕೆ ಬರ್ಬಾರ್ದು ಬಾಯ್ ಹಜ್ಜರಸ ಎಷ್ಟು ದಿನ ಹಂಗ ಹಿಂದ ನಡ್ರವನಿ ಇವತ್ತಿನ ದಿನ ಹೆಸರು ಮಾಳಿಂಗರಾಯ ಮಾಳೋ ನಿಪ್ನಾಳ ಬಹುತೇಕ ಆತನ ಹೆಸರು ಕೇಳಿದಾಗ ನನಗ್ ಬಹಳ ಖುಷಿ ಅನಿಸ್ತು ಪ್ರಥಮದೊಳಗೆ ಅವರು ಡೊಳ್ಳಿನ ಹಾಡಿನ ಕಲಾವಿದನಾಗಿ ಮಾಳಿಂಗರಾಯ ಅಮೋಘ ಶ ಈ ಭಾಗದ ಎಲ್ಲ ಕಲೆಯನ್ನು ಕೂಡ ಹಾಡಿ ಹೊಗಳಿ ಬೆಳೆಸಿ ಇವತ್ತು ಅಪಾರ ಸಂಖ್ಯೆಯ ಅಭಿಮಾನಿ ಬಳಗವನ್ನ ಗಳಿಸಿ ಇವತ್ತು ಹುಟ್ಟು ಹಬ್ಬ ಆಚರಣೆ ಮಾಡಿಕೊಳ್ಳ ಹುಟ್ಟು ಹಬ್ಬ ಎಷ್ಟು ವಿಭಿನ್ನವಾಗಿ ಐತತ್ತಂದ್ರ ಯಾರೋ ರಾಜಕಾರಣಿಗಳು ಹುಟ್ಟು ಹಬ್ಬ ಮಾಡಿಸ್ಕೊಂತರಂದ್ರ ನಾವೇನು ಅಚ್ಚರಿ ಪಡುವಂಗಿರಂಗಿಲ್ಲ ಬೆಂಗಳೂರು ಭಾಗದ ಕಲಾವಿದರ ಹುಟ್ಟು ಹಬ್ಬ ಮಾಡ್ಕೋತಾರತ್ತಂದ್ರ ನಾವೇನು ಅಚ್ಚರಿ ಪಡುವಂಗಿರಂಗಿಲ್ಲ ಆದ್ರ ಬೆಳಗಾವಿ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯ ಮೂವತ್ತೊಂದು ವರ್ಷದ ಒಬ್ಬ ಯುವಕ ಸಾವಿರಾರು ಅಭಿಮಾನಿಗಳನ್ನ ಸೇರಿಸಿಕೊಂಡು ಈ ಕರ್ನಾಟಕದ ಪ್ರಸಿದ್ಧ ಸ್ವಾಮೀಜಿಗಳನ್ನ ಕರೆಸ್ಕೊಂಡು ಅಪಾರ ಸಂಖ್ಯೆಯ ಕಲಾವಿದರನ್ನ ಕರೆಸಿಕೊಂಡು ಇಂಥ ಒಂದು ವಿಜೃಂಭಣೆಯಿಂದ ಬರ್ತಡೆ ಹುಟ್ಟು ಹಬ್ಬನ ಆಚರಿಸಿಕೊಳ್ಳ ಇದಕ್ಕಿಂತಲೂ ದೊಡ್ಡ ಯಶಸ್ಸು ಮತ್ ಇಲ್ಲ ಅಂತ ನಾನು ತಿಳ್ಕೊಂಡೇನೆ ಈ ಯಶಸ್ಸು ಇಷ್ಟಕ್ಕೆ ಸೀಮಿತ ಆಗಬಾರದು ಯಾಕೆ ಇಷ್ಟಕ್ಕೆ ಸೀಮಿತ ಆಗಬಾರ್ದು ಅಂತಂದ್ರ ಈ ಕಲಾವಿದನ ಹಿಂದ ಬಹಳ ಜನರ ಶಕ್ತಿ ಅದ ನಮ್ಮ ಬಬಲಾದಿಯ ಸಿದ್ದು ಅಪ್ಪಾಜಿ ಅವರಾಗಿರ್ಬೋದು ಮಾದೇವಣ್ಣ ಗೋಡೆರವರಾಗಿರ್ಬೋದು ಸೂರಜ್ ಅವರಾಗಿರ್ಬೋದು ವೇದಿಕೆ ಮೇಲೆ ಆಶೀನರಾಗಿರ್ತಕ್ಕಂತ ಪೂಜ್ಯರನ್ನು ಹಿಡ್ಕೊಂಡು ಎಲ್ಲ ಗಣ್ಯರ ಸಹಕಾರ ಆಶೀರ್ವಾದ ಯಾವತ್ತಿಗೂ ಕೂಡ ಈ ಕಲಾವಿದನ ಮ್ಯಾಲ ಇರ್ತೈತಿ ಕೇವಲ ಕರ್ನಾಟಕ ಅಷ್ಟೇ ಅಲ್ಲದೆ ದೇಶದೊಳಗ ಹೆಸರು ಮಾಡುವಂತ ಕಲಾವಿದ ಆ ಮಾಳು ನಿಪ್ನಾಳ್ ಆಗ್ಲಿ ಅಂತೇಳಿ ಭಕ್ತಿಯಿಂದ ಆಶೀರ್ವಾದವನ್ನ ಮಾಡಿ ಇವತ್ತು ಈ ಅಭಿಮಾನಿ ಬಳಗ ಇನ್ನಷ್ಟು ಹೆಚ್ಚಿಗೆ ಆಗ್ಲಿ ಈ ಭಾಗದ ಸೊಗಡನ್ನ ಈ ಭಾಗದ ತಾಕತ್ತಣ್ಣ ಇಡೀ ಭಾರತ ದೇಶಕ್ಕೆ ತಲುಪಿಸುವಂತ ಶಕ್ತಿ ಆ ಮಾಳಿಂಗರಾಯರಿಗೆ ಅಂತೇಳಿ ಭಕ್ತಿಯಿಂದ ಆಶೀರ್ವಾದವನ್ನ ಮಾಡಿ ಯಾಕಂದ್ರ ನಮ್ಮ ಮಾದೇವ್ ಅಣ್ಣವ್ರು ಎಲ್ಲಾ ಕಾರ್ಯಕ್ರಮದೊಳಗೆ ಒಂದು ಹಾರ ತಂದು ಹಾಕ್ತಾರೆ ಅದು ಹಾರ ಹೆಂಗ್ ಹಾಕೊಂಡವ್ರಿಗೆ ಗೊತ್ತಿರ್ತದ ಅಜ್ಜ ರಣ್ಣ ಹಾಕತ್ತಿದ್ರು ಹಾರ ಹಾಕಿ ಅವ್ರಿಗೆ ಹೋಗ್ಬಿಟ್ರಿ ನಮ್ ಹೆಡಕ್ ಅಜ್ಜ ಆಗೈತಂದ್ರು ಈ ಭಾಗದ ಎಲ್ಲ ಕಲಾವಿದರನ್ನ ಸ್ವಂತ ತಣ್ಣ ಅಣತಂಬ್ರಂತ ತಿಳ್ಕೊಂಡು ನಮ್ಮ ಒಡ ಹುಟ್ಟಿದವರಂತ ತಿಳ್ಕೊಂಡು ಅವ್ರಿಗೆ ಏನೇ ಕಷ್ಟ ಬಂದ್ರು ಅವ್ರಿಗೇನೇ ತೊಂದರೆ ಬಂದ್ರು ನಾನಿದ್ದೀನಿ ನಿಮ್ ಹಿಂದ ಅಂತೇಳಿ ಎಲ್ಲ ಕಲಾವಿದರನ್ನ ಬೆಣ್ಣ ತಟ್ಟಿ ಬೆಳೆಸುವಂತ ಆ ಮಾದೇವಣ್ಣವ್ರಿಗೆ ಕೂಡ ಜೋರಾಗಿ ಚಪ್ಪಾಳಿಯನ್ನು ತಟ್ಟಿ ನಾವು ಗೌರವಿಸಬೇಕು ಯಾಕಂದ್ರ ಒಂದು ಮರ ಒಂದು ಮರ ನೆರಳು ಕೊಡಬೇಕಾಗಿತ್ತಂದ್ರ ಹಣ್ಣು ಕೊಡಬೇಕಾಗಿತ್ತಂದ್ರ ಹೂ ಕೊಡಬೇಕಾಗಿತ್ತಂದ್ರ ಅದಕ್ಕೆ ನೀರ್ ಹೇರೆಯವ್ರದ್ದು ಬಹಳ ಪಾತ್ರ ಇರ್ತದ ಆ ಗಿಡಕ್ಕೆ ಯಾರ ನೀರ್ ಹಾಕ್ಯಾರಂತ ಯಾರು ನೋಡಂಗಿಲ್ಲ ಆದ್ರೆ ಈ ಮಠ ಈ ಮರ ಹೆಮ್ಮರವಾಗಿ ಬೆಳ್ದದ ಈ ಮರಕ್ಕೆ ನೀರ್ ಹಾಕಿ ಬೆಳೆಸಿರ್ತಕ್ಕಂತ ಈ ಭಾಗದ ಎಲ್ಲ ಅಭಿಮಾನಿಗಳಿಗೂ ಹಾಗೆ ಇವನನ್ನ ಸಹಕಾರ ಕೊಟ್ಟು ಇವನ ಹಾಡುಗಳಿಗೆ ಜೈಕಾರವನ್ನು ತುಂಬಿ ಪ್ರೋತ್ಸಾಹವನ್ನು ತುಂಬಿ ಉತ್ತರ ಕರ್ನಾಟಕ ಭಾಗದ ಶಕ್ತಿಯನ್ನ ಕರ್ನಾಟಕದ ಗಲ್ಲಿ ಗಲ್ಲಿಗಳಲ್ಲಿ ಮುಡಿಸಿರ್ತಕ್ಕಂತ ಈ ಭಾಗದ ಎಲ್ಲ ಜನತೆಗೂ ಆ ಭಕ್ತಿಯಿಂದ ಆಶೀರ್ವದಿಸಿ ಇವತ್ತಿನ ಮೂವತ್ತೊಂದನೇ ವರ್ಷಕ್ಕೆ ಕಾಲಿಡುವಂತ ಮಾಳು ನಿಪ್ನಾಳ್ ಅವರ ಜೀವನ ಅತ್ಯಂತ ಉಜ್ವಲವಾಗಲಿ ಅದೇ ರೀತಿಯಾಗಿ ಒಂದು ಕಲಾ ಸಿಂಚನ ಒಂದು ತಂಡ ಬಹಳ ಆತ್ಮೀಯರು ಶ್ರೀಮಠದ ಭಕ್ತರಾಗಿರ್ತಕ್ಕಂಥ ಗೋಪಾಲ್ ಇಂಚಿಗೆರಿ ಗೋಪಾಲ್ ಹೂಗಾರ ಆ ಇಬ್ಬರು ಕಲಾವಿದರ ನೆನ್ಸ್ಕೋಬೇಕು ಬಹಳ ಬಡತನದೊಳಗೆ ಬೆಳೆದವ್ರು ನಾವ್ರನ್ನ ಸಣ್ಣವ್ರಿದ್ದ ನಡ್ಕೊಂಡು ನೋಡ್ಕೊತ ಬಂದೇವಿ ಯಾಕಂದ್ರೆ ನಾವು ಬಿಜಾಪುರ ಭಾಗಕ್ಕೆ ಬರಬೇಕಾಗಿತ್ತಂದ್ರ ಮೂಲ ಕಾರಣ ಅವ್ರ ಹಿರಿಯಾರ ಈ ಭಾಗಕ್ಕೆ ಬಹಳ ಭಕ್ತಿಯನ್ನು ತೋರಿಸಿ ಪ್ರೀತಿಯನ್ನು ತೋರಿಸಿ ನಮ್ಮನ್ನು ಬಿಜಾಪುರ ಭಾಗಕ್ಕೆ ಕರ್ಕೊಂಡು ಬಂದು ಇವತ್ತಿನ ದಿನ ಒಂದು ಬಡತನದೊಳಗೆ ಬಂದರೂ ಕೂಡ ಈ ಭಾಗದ ಎಲ್ಲ ಕಲಾವಿದರಿಗೂ ಆಶ್ರಯ ಕೊಟ್ಟು ಅವಕಾಶವನ್ನ ಕೊಟ್ಟು ಎಲೆಮರೆ ಕಾಯಿಗಳಂತಿರ್ತಕ್ಕಂತ ಆ ಕಲಾವಿದರನ್ನ ದೊಡ್ಡ ದೊಡ್ಡ ವೇದಿಕೆಗಳನ್ನ ಕೊಟ್ಟು ಇವತ್ತು ಬೆಂಗಳೂರೊಳಗೆ ನಿಂತ್ಕೊಂಡು ಸಾವಿರಾರು ಅಭಿಮಾನಿಗಳನ್ನ ಗಳಿಸುವಂತ ಶಕ್ತಿ ಆ ಕಲಾ ಶಿಕ್ಷಣದ ತಂಡದವರಿಗೂ ಕೂಡ ಅದು ಈ ಭಕ್ತಿ ಪೂರ್ವಕವಾಗಿ ವಂದಿಸಿ ಇವತ್ತ ಬಹಳ ಜನ ಇವತ್ತು ಮಾತಾಡುವಂತ ಸಂದರ್ಭ ಅಲ್ಲ ಎಲ್ಲ ಕಲಾವಿದರು ತಮ್ಮ ಕಲೆಯನ್ನ ಯಾಕಂದ್ರ ಕಲಾವಿದ್ರು ಹೆಂಗದ್ರ ಆ ಜಾನಪದ ಅಂತಂದ್ರೆ ಬೇರೆ ರೀತಿ ಐತಿ ಇವತ್ತಿನ ದಿನ ಆ ಜಾನಪದ ಯಾವುದನ್ನ ಎಷ್ಟರ ಮಟ್ಟಕ್ಕೆ ತಗೋಬೇಕು ಅಷ್ಟ ತಗೋಬೇಕು ಇವತ್ತಿದ ಮನೋರಂಜನೆ ಕಾರ್ಯಕ್ರಮ ಇದು ಮನ್ಸಿಗೆ ತಗೊಳಂತ ಕಾರ್ಯಕ್ರಮ ಅಲ್ಲ ಮನ್ಸಿಗೆ ತಗೊಳಂತ ಕಾರ್ಯಕ್ರಮ ಬೇರೆ ಇರ್ತಾವ ಯಾಕಂದ್ರೆ ಪರಮ ಪೂಜಾರ್ ನುಡಿಗಳು ಇರ್ತಾವ ಬಬಲಾದಿ ಆಚಾರ ಬೆಂಕಿ ನುಡಿ ಇರ್ತಾವ ಅವೇನದ್ರ ಮನಸ್ಸಿಗೆ ತಗೊಳೋಂತವ್ ಇರ್ತಾವ ಕಲಾವಿದರ ಕಲೆಯಣ್ಣ ಇವತ್ತದ ನೀವು ಕೂತು ಮಜಾ ಮಾಡಿ ಆ ಕಲೆಯನ್ನು ಇಲ್ಲೇ ಬಿಟ್ಟು ಹೋಗ್ಬೇಕು ನೀವು ಏನು ತಲೆ ಆಗಿಟ್ಕೊಂಡು ಹೋಗ್ಬೇಕಂದ್ರ ಈ ಭಾರತ ದೇಶದ ಸಂಸ್ಕೃತಿ ಏನದ ಈ ನಾಡಿನ ಶರಣರ ತತ್ವಗಳು ಏನಿದ್ದಾವಲ್ಲ ಅದನ್ನ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ಕಲಿಯಣ್ಣ ಇವತ್ತಿನ ಎಂಜಾಯ್ ಮಾಡಿ ಮಜಾ ಮಾಡಿ ಇದನ್ನ ಇಲ್ಲೇ ಬಿಟ್ಟು ಹೋಗಿ ಎಲ್ಲಾ ಕಲಾವಿದರು ಬದುಕು ಬಂಗಾರ ಆಗಲಿ ಅವರೆಲ್ಲರಿಗೂ ಕೂಡ ಆ ಭಗವಂತ ಮಾಳಿಂಗರಾಯ ಬೀರಲಿಂಗೇಶ್ವರ ಬಬಲಾದಿ ಅಜ್ಜನ ಆಶೀರ್ವಾದ ಎಲ್ಲಾ ಕಲಾವಿದರ ಮ್ಯಾಗಿರ್ಲಿ ಅಂತೇಳಿ ಭಕ್ತಿಯಿಂದ ಆಶೀರ್ವದಿಸಿ ಮತ್ತೊಮ್ಮೆ ಮೊಗದೊಮ್ಮೆ ಆ ಮಾಳಿಂಗರಾಯ ನಿಪ್ನಾಳ್ ಅವರಿಗೆ ಮೂವತ್ತೊಂದನೇ ವರ್ಷದ ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನ ಭಕ್ತಿಯಂತ್ರ ಸಲ್ಲಿಸಿ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ ಸರ್ವರಿಗೆ ಭಕ್ತಿಯ ಶರಣಾರ್ಥಿಗಳು